Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ತಂಗಿ ಬೆಂಗಳೂರಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಇವತ್ತು ಹೊರಟಿದ್ದಾಳೆ. ನೆನ್ನೆನೇ ಹೋಗಬೇಕಾಗಿತ್ತು, ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೊರಟಿದ್ಲು. ನಾವು ಹಿಂಸೆ ಮಾಡಿಬಿಟ್ಟು ಉಳಿಸ್ಕೊಂಡ್ವಿ. ಯಾಕೆ ಅಂತಂದರೆ ಅದೇ ಸೆಲೆಬ್ರೇಷನ್ ಮಾಡಬೇಕಾಗಿತ್ತಲ್ವ, 100K complete ಆಗಿರೋದು. ಹಾಗಾಗಿ ನಾವೇನೇ ಹೋಗಿವಂತಿರು ಅಂತ ಅಂದ್ಬಿಟ್ಟು ಹಿಂಸೆ ಮಾಡಿ ಫೋರ್ಸ್ ಮಾಡಿ ಉಳಿಸ್ಕೊಂಡ್ವಿ. ಸೊ ಇವಾಗ ಅವಳು ಹೋಗ್ತಾ ಇರೋದೇ ಡ್ಯೂಟಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಬೇಗನೆ ಹೊರಟಿದ್ದಾಳೆ. ಟೈಮ್ ಬಂದು ಇವಾಗ 6:30 ಆಗಿದೆ. 7:25ಕ್ಕೆ ಟ್ರೈನ್ ಇದೆ. ಹಾಗಾಗಿ ಅವಳನ್ನ ಕಳ್ಸೋಣ ಅಂತ ಅಂದ್ಬಿಟ್ಟು ಅಂದರೆ ಟ್ರೈನ್ ಹತ್ತಿಸ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ನಾನಿವಾಗ ಹೋಗ್ತಾ ಇದ್ದೀನಿ. ಅವಳ ಮಗಳನ್ನ ಬಿಟ್ಬಿಟ್ಟು ಹೋಗ್ತಾ ಇದ್ದಾಳೆ. ಇವಾಗ ರಜೆ ಇರೋದ್ರಿಂದ ಸೊ ಅಲ್ಲಿ ನೋಡ್ಕೊಳ್ಳೋರು ಯಾರೂ ಇಲ್ಲ. ಅವಳು ಡ್ಯೂಟಿಗೆ ಹೋದರೆ ಮನೇಲಿ ಒಬ್ಬಳೇ ಬಿಟ್ಟು ಹೋಗಬೇಕು ಅಂತ ಅಂದ್ಬಿಟ್ಟು ಇಲ್ಲೇ ಊರಲ್ಲೇ ಬಿಟ್ಬಿಟ್ಟು ಹೋಗ್ತಾ ಇದ್ದಾಳೆ. ಅವಳು ನನ್ನ ತಂಗಿ ಮಗಳು ಅಳ್ತಾ ಇದ್ದಾಳೆ ಹೋಗ್ತೀನಿ ಅಂತ ಅಂದ್ಬಿಟ್ಟು. ಸೊ ಅವಳಿಗೆ ನಮ್ಮೂರಲ್ಲಿರೋದಕ್ಕೆ ತುಂಬ ಇಷ್ಟ. ಯಾಕೆಂದರೆ ಇಲ್ಲಿ ಜನ ಮಕ್ಕಳೆಲ್ಲ ಜಾಸ್ತಿ ಇರೋದ್ರಿಂದ ಆಟ ಆಡೋಕ್ಕೆಲ್ಲ ಸಿಗ್ತಾರೆ ಅಂತ ಅಂದ್ಬಿಟ್ಟು ಅವಳು ನಮ್ಮೂರಲ್ಲಿರೋಕ್ಕೆ ಇಷ್ಟಪಡ್ತಾಳೆ ಅಮ್ಮನ ಊರಿಗಿಂತ. ಇಲ್ಲೆಲ್ಲ ಆಟ ಆಡ್ಬೋದು. ಶಾಂತ ಆಂಟಿನ ಮಗಳನ್ನಂತೂ ತುಂಬ ಫ್ರೆಂಡ್ ಮಾಡ್ಕೊಂಡಿದ್ದಾಳೆ. ಸೊ ಹಾಗಾಗಿ ಇಲ್ಲಿರೋಕ್ಕೆ ಇಷ್ಟ. ಅವ್ರ ಅಮ್ಮ ಹೋಗ್ತಿರೋದಕ್ಕೇನೋ ಒಂದು ಫೀಲಿಂಗಲ್ಲಿ ಅಳ್ತಾ ಇದ್ದು.
ವಿಡಿಯೋ ಮಾಡಕ್ ಚಲ್ತೀನಿ.
ಬರ್ತೀಯಾ ಸಂದೀಪು? ಏ ಹುಷಾರಾಗಿ ಬಿಟ್ಬೇಡ ಸಂದೀಪ್. ಏ ಹುಷಾರಾಗಿ ಟ್ರೈನ್ ಹತ್ತು. ಬರ್ತೀರಾ?
ಮುಂದೆ ಹೋಗಿ.
ಹುಷಾರಾಗಿ ಹೋಗಿ. ಹಾಂ.
ಇನ್ನು 20 ನಿಮಿಷ ಟೈಮ್ ಐತೆ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ನಾನು ಹೋಗ್ಬೇಕು ಅನ್ಸ್ತೈತೆ ಬೆಂಗಳೂರಿಗೆ. ಬರಲಾ? ಏನೇ ಬೆಂಗಳೂರಿಗೆ ಬರಲಾ?
ಹಾಂ, ಬಾ ಹತ್ತು ಹಂಗೆ.
ನಡಿ,
ಹತ್ತು.
ಹೋಯ್ತೀನಿ ನಾನು. ಮಕ್ಳಿಗೆ ಕಾಫಿ ಹಾಲೇನೂ ಇಟ್ಕೊಟ್ಟಿಲ್ಲ.
ಇರು, ಏನಾಗಲ್ಲ.
ಹೋಗೋತಿಗೆ ಹತ್ಬಿಟ್ಟು
ಇನ್ನು ಸ್ಯಾಟರ್ಡೆ ಸಂಡೇ ರಜೆ ಅಲ್ವಾ? 15 ದಿವಸ ಅನ್ಸುತ್ತೆ.
ಹತ್ಬಿಟ್ಟು
ಇರು, ಅದ್ಯಾಕೆ ಹಂಗೆ ಆಡ್ತೀಯ?
ಒಂದು ವಾರ ವಾರ ಬರ್ತೀನಿ ಅಂದೆ. ಶ್ರೀರಾಮನವಮಿ ಅಲ್ವಾ, ಬಾ.
ನಮ್ಮ ಮನೇಲಿ ಈಚೆ ಹಾಕ್ಬಿಡ್ತಾರೆ.
ನೆಕ್ಸ್ಟ್ ವಾರ, ನೆಕ್ಸ್ಟ್ ವಾರ ಅಲ್ಲ, ಈ ವಾರ. ದೀಪು, ಇದು ರಿಸರ್ವೇಷನ್ ಅಲ್ವಾ? ಮುಂದೆ ಹೋಗ್ಬೇಕಾಗಿತ್ತು ಕಣೆ. ಹೋಗ್ಬೇಕಾಗಿತ್ತು ಕಣೆ. ಜನರಲ್ ಹಿಂದೆ ಅಂತೆ. ಹಿಂದೆ ಅಂತೆ, ಹತ್ಕೊಬಿಡು ಇಲ್ಲೇ. ಎಲ್ಲಾದ್ರೂ ಹತ್ಕೊಳ್ಳೆ, ಸೀಟ್ ಐತೆ ನಡಿ ಅಲ್ಲಿ ಮುಂದೆ. ನೋಡಿ ಇಲ್ಲಿ ಸೀಟ್ ಐತೆ ನೋಡಿ, ಇಲ್ಲಿ ಅಲ್ಲಿ ಐತೆ. ಹತ್ತು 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 ಹತ್ತು. ಮುಂಚೆ ಸೈಡ್ ಬನ್ನಿ. ಕೂರಲ್ಲೇ. ಬಾಯ್.
ಶೇಷ ಐತೆ.
ಸೀದೋಯ್ತೆ ತಡಿ, ಇಲ್ಲಿ ಐತಲ್ಲ, ಲೈಟ್ ಹಾಕ್ತೀನಿ.
ಫ್ರೆಂಡ್ಸ್, ಇವಾಗ ರೊಟ್ಟಿನ ಆಂಟಿ ಮನೇಲಿ, ಫ್ರೆಂಡ್ಸ್, ಇವಾಗ ಆಂಟಿ ಮನೆಗೆ ಬಂದಿದ್ದೀವಿ. ರೊಟ್ಟಿ ಹಾಕೋಣ ಇಲ್ಲೇನೆ ಅಂತ ಅಂದ್ಬಿಟ್ಟು. ಒಲೆ ರೊಟ್ಟಿ ಚೆನ್ನಾಗಿರುತ್ತೆ ಟೇಸ್ಟು. ಸೋರೆಕಾಯಿ ಪಲ್ಯ ಮಾಡಿಬಿಟ್ಟು ನಮ್ಮ ಮನೇಲಿ ಇಲ್ಲಿ ರೊಟ್ಟಿ ಹಾಕ್ತಾ ಇದ್ದೀವಿ. ಒಲೆ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ,
ಒಲೆ ರೊಟ್ಟಿ ಚಂದ. ಚಂದ ಒಲೆ ರೊಟ್ಟಿ.
ಚೆನ್ನಾಗಿರುತ್ತೆ.
ಏಳಕ್ಕೆ ಹೋಯ್ತಿತ್ತಿದು.
ಬೇಡ ಸುಮ್ಮನಿರು. ಆಂಟಿ ಹಾಕಿ ಇಲ್ಲಿ.
ಇದಕ್ಕೆ ಹಾಕು.
ಅಕ್ಕಿ ರೊಟ್ಟಿ ರೆಸಿಪಿ ತೋರಿಸು ಅಂತ ಅಂದ್ಬಿಟ್ಟು ಯಾರೋ ಕಮೆಂಟ್ ಮಾಡಿದ್ರು. ಅಕ್ಕಿ ರೊಟ್ಟಿ ರೆಸಿಪಿ ಏನು ಕಷ್ಟ ಏನಲ್ಲ, ತೊಟ್ಟಕ್ಕೆ ಸ್ವಲ್ಪ ರೂಢಿ ಇಲ್ಲದೆ ಇರೋರಿಗೆ ಕಷ್ಟ ಅಷ್ಟೇ. ರಾತ್ರಿ ಅನ್ನ ಏನಾದರೂ ಮಿಕ್ಕಿದ್ರೆ ಅದನ್ನು ಮಿಕ್ಸಿನಲ್ಲಿ ಉಪ್ಪು ಹಾಕೊಂಡು ರುಬ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಅದಕ್ಕೆ ಅಕ್ಕಿ ಹಸಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ.
ಒಂದು
ಅಂದರೆ ತೊಟ್ಟಕ್ಕೆ ರೂಢಿ ಇಲ್ದಿರೋರ್ಗೆ ಒಂದು ಸ್ವಲ್ಪ ಹಿಂಸೆ ಆಗುತ್ತೆ. ನಮಗೆ ಅಭ್ಯಾಸ ಇರೋದ್ರಿಂದ ನಮಗೆ ಚೆನ್ನಾಗಿ ಬರುತ್ತೆ ರೊಟ್ಟಿ ಮಾಡೋಕ್ಕೆ. ಇದು ಅಭ್ಯಾಸ ಇಲ್ದಿರೋರು ಅಭ್ಯಾಸ ಮಾಡ್ಕೋಬೇಕು. ಈ ಥರ
ಗುಡ್ಗಾರ ಮಾಡ್ಬೇಕಿತ್ತು ಟೊಮಟೊ ಕಾಯಿದ, ಇನ್ನೊಂದು ದಿವಸ ಮಾಡೋಣ.
ಗೊಡ್ಗಾರ ರೆಸಿಪಿ ಕೇಳ್ತಾಯಿದ್ರು, ನೋಡೋಣ ನೆಕ್ಸ್ಟ್ ಟೊಮೊಟೊ ಕಾಯಿ ಸಿಕ್ಕಿದ್ರೆ ತೋರಿಸ್ತೀವಿ.
ಮಾಡ್ತೀವಿ.
ನಮ್ಮ ಕಡೆ ರೊಟ್ಟಿ ಫೇಮಸ್ಸು, ಡೈಲಿ ರೊಟ್ಟಿ ಮಾಡಿಕೊಟ್ರು ತಿಂತಾರೆ, ಬೇಜಾರೇ ಆಗಲ್ಲ ಮಾತ್ರ ರೊಟ್ಟಿ.
ಇಲ್ಲ, ಅದು ಗುಡ್ಗಾರ ಟೊಮಟೊ ಕಾಯಿದು ಖಾರ ಮಾಡಬೇಕು ಒಂದಿನ.
ಟೊಮಟೆ ಕಾಯಿಲಿ ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಗೊಡ್ಗಾರ ಮಾಡಿದರೆ ಅದ್ರ ಚೆನ್ನಾಗಿರುತ್ತೆ. ಅಂದರೆ ಒಂದೇ ಥರ ಮಾಡಲ್ಲ, ವೆರೈಟಿ ವೆರೈಟಿ ಗೊಡ್ಗಾರ ಮಾಡ್ತೀವಿ. ಒಂದು 3-4 ಥರ,
ಮೆಣ್ಸಿನ್ಕಾಯಿ ಹುರಿಬೋದು ಕಟ್ ಮಾಡಿ.
ಒಂದು 3-4 ಥರ ಗೊಡ್ಗಾರ ಮಾಡ್ತೀವಿ. ಎಲ್ಲನೂ ಒಂದೊಂದು ದಿವಸ ತೋರಿಸ್ತೀವಿ. ಈ ಥರ ಅರ್ತೋದ್ರೂ ನಾವು ಅಭ್ಯಾಸ ಇರೋದ್ರಿಂದ ಮ್ಯಾನೇಜ್ ಮಾಡಿಕೊಂಡು
ಪಂಚರ್ ಹಾಕ್ತೀವಿ.
ಪಂಚರ್ ಹಾಕ್ತೀವಿ. ಹಿಂಗೆ ನೋಡಿ, ತೊಟ್ಟು ಕೊಡೋಗು ಚಟೆ ಕೊಟ್ಬಿಟ್ಟು ಹೋಗು.
ಎರಡು ಸಾಕು ಕೊಟ್ಬಿಟ್ಟು ಅವ್ರನ್ನ ಕರಿಬೇಕೇ ಇಲ್ಲ.
ಹೋಗ್ಲಿ ರೊಟ್ಟಿ ಒಲೆ ರೊಟ್ಟಿ.
ಕತೆ.
ಇವಾಗ ರೊಟ್ಟಿ ಎಲ್ಲ ಹಾಕಿದ್ದಾಯಿತು. ಇನ್ನು ಸವಿತಾ ಮತ್ತು ನಮ್ಮ ಅಮ್ಮ ಇನ್ನೂ ಬಂದಿಲ್ಲ. ಸೋರೆಕಾಯಿ ಪಲ್ಯ ತಗೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಬಂದಿದ್ದೆ. ನನಗೆ ಪಾತ್ರೆ ಗೀತ್ರೆ ತೊಳಿತಾ ಇದ್ದಾರೆ ಅನ್ಸುತ್ತೆ. ತಂಗಿ ಓದ್ಲೇ ಇಲ್ವೋ ಅಂತ ಮೊದಲೇ ಹೇಳಿದ್ಲವಳು, ಬರೀ ಕಳ್ಸೋದು ಅಷ್ಟೇ, ನೀನು ಒಂದು ಫೋನ್ ಮಾಡಲ್ಲ, ಓದೇ ಬಿಟ್ಟೆ ಅಂತ ಅಂದ್ಬಿಟ್ಟು.
ಮಾಡಿವಿ.
ಮಾಡ್ಬೇಕು, ಓದ್ಲೇ ಇಲ್ವೋ ಕೆಲಸಕ್ಕೆ.
ಕೆಲ್ಸಕ್ಕೆ ಹೋಗೋದ್ಗೆ ಹೋಗೋದಾ?
ಇಲ್ಲ, ಒಂದು ಅರ್ಧ ಗಂಟೆ ಲೇಟ್ ಆಗುತ್ತೆ.
ಅರ್ಧ ಗಂಟೆ. ಅವರೇ ಬಂದ್ರು ಅಂತ ಕಣೆ ಸಂಜೆ.
ಹೊಸ ವಾಷಿಂಗ್ ಮಿಷಿನ್.
ಹ್ಞೂ, ನಿಮ್ಮ ಮನೇಲಿ ಕೂತುತ್ತಾ ಇವ್ರ ಮನೇಲಿ?
ಹ್ಞೂ, ಈಗ ಅಲ್ಲಿ ಒಲೆ ಮುಚ್ಚಾಗಿ.
ನನ್ನೇನು ತಕತಾ ಇದ್ದೀನಿ ನೀನು?
ತಿನ್ನೋದ ಚೆನ್ನಾಗೈತೇನೆ ಸವಿತಾ?
ಇಲ್ಲ.
ಮುಂಚೆ ತಿನ್ಬೇಡ ಬಿಡು.
ಹ್ಞೂ. ನಾನು ತಕೊಂಡಲ್ಲ, ತಿಂತೀನಿ.
ಹಾಂ.
ನಾನು ತಕೊಂಡು.
ಕರ್ಕೊಂಡು ಹೋದ್ರ?
ಕರ್ಕೊಂಡೋಗ್ಲಿ ಹೇಳ್ಕೊಂಡು ಹೇಳ್ಕೊಂಡು ಹೋದ್ಲೊಟ್ಟು ಹೋದ್ಲು ಜೊತೆಗೆ.
ನೋಡವ, ರೊಟ್ಟಿ ಕೊಟ್ಬಿಟ್ಟು ಹಿಂಗೆ ವಿಡಿಯೋ ಮಾಡಿದ್ರೆ ಹೆಂಗ್ ತಿನ್ನೋದು ನಾವು?
ಚೆನ್ನಾಗಿ ತಿನ್ನಿ ವೈಶ್ಯ.
ಅಂತಿದ್ದವ್ರು ಅಪರವಲ್ಲಿ ಅಂತವ.
ಹಾಂ.
ಅಪರ ತಿಂತವ್ರೆ ಏನ್ಲಿ ಅಂತ.
ನಮ್ಮ ಮನೆ ಹಿಂಗೈತೆ ಕಣವ.
ನೀನು ವಿಡಿಯೋ ನೋಡ್ದಾರ ಅನ್ನಲ್ವಾ?
ಹಾಂ,
ವಿಡಿಯೋ ನೋಡ್ದಾರ ಅನ್ನಲ್ವಾ?
ಅಯ್ಯೋ, ನಿನ್ಗೆ ಎಷ್ಟಾಯ್ತಾ ಕೈಲಿ? ಏನು ಮಂಕ್ರಿ ಆಯ್ತಾ?
ಒಂದು ಹತ್ತು ಜೋಡಿಸ್ಬಿಟ್ಟು ಕೊಡ್ಬೇಕಾಯ್ತು ಕೈಗೆ.
ನೀವು ಹೊಟ್ಟೆ ಹಿಡ್ದಷ್ಟು ತಿಂತಿ ತಿನ್ನಲ್ಲ, ಬೇಜಾರು ಮಾಡ್ಕೊಬೇಡ.
ಎಲ್ಲೋದ್ರೂ ಒಟ್ಟಿಗೆ ಅಂಜಬಾರ್ದು, ತಿನ್ಬೇಕು ಹೊಟ್ಟೆ ತುಂಬಾನು.
ನಾನು ತಿನ್ನು
ಹ್ಞೂ.
ತಿನ್ನಾಗಿ.
ಬೇಡವಾ?
ಏನಕ್ಕ?
ಪಲ್ಯ ಚೆನ್ನಾಯ್ತು ಮಮ್ಮಿ. ಹಾಂ, ಅವತ್ತೇನು ಗೊತ್ತಾ,
ನಾಟಿ ಸಾರೇ ಸಾರೇನೆ ಅದು. ಅವತ್ತ ಮಾಡಿದ ಚೆನ್ನಾಗಿತ್ತಿಲ್ಲ ಅಲ್ವಾ ಅವ್ರು ಮಾಡೋದು.
ಇಲ್ಲಿ ಅವತ್ತು ನಾನು ಯೂಸ್ ಮಾಡಿದೆ, ಅವು ಚೆನ್ನಾಗಿರ್ಲಿಲ್ಲ. ಇದೇ ಸೋರೆನಾ ಅವ ಅಂಕಲ್ ಕಿತ್ಕೊಬಂದ್ರು ಅಂತ ಹೇಳಿದ್ನಲ್ಲ, ಎಣ್ಣೆ ಇತ್ತು ಜಾಸ್ತಿ.
ಅದೊಂಥರ ಸಾರೆ.
ಹೆಂಗೆ ಇದು ಯಾಕೆ ಹಿಂಗೆ ಮಸ್ತ್ ಇದ್ದಂಗೆ ಐತಲ್ಲ?
ಅದೊಂದು ಜಾತಿ,
ಅದೊಂದು ಜೊತೆ ಅಲ್ವಾ? ಇದಕ್ಕೆ ಅಪ್ಪರ ಎಣ್ಣೆ ಬಿಟ್ಟಿದ್ದು, ಯಾವ್ದ್ರ ಹತ್ರ ಎಣ್ಣೆ ಕಮ್ಮಿ. ಇದು ಎಣ್ಣೆ ಆಗಲ್ಲ, ಸ್ವಲ್ಪ ಬೆಣ್ಣೆ ಥರ ಐತಳೆ.
ಅದೊಂದು ಜಾತಿ ಚೆನ್ನಾಗೈತೆ ಅದು.
ಆ ಚಪ್ಲಿ ಸೈಡ್ ಇದಕ್ಕೆ.
ಆ ಹುಡುಗ ಚಾಪೆ
ಇವು ನಾವು ಜಿಗ್ಗು ಬಟ್ಟೆ ಸರಿಯಾಗಿ ಮುಚ್ಕೊಂಡಿಲ್ಲ.
ಇಲ್ಲೊಂದೆರಡು ಚೆನ್ನಾಗಿರೋ ತಿನ್ನಿ.
ದೇವ್ ಅದೇ ಕೂತಿ ಕೊಡಿಗ್ಯಾ.
ಹಿಂದೆ ನೀವು ಸೂತ್ ಓದ್ತಿದ್ಲಂತಲ್ಲ ಅವಳು,
ಆಕೆ
ಯಾ ನೀವು ಸೋತಿದ್ದು,
ಆಂಟಿ ಟೀ
ಸಂದೀಪ
ಯಾವ ಟಿವಿಲೂ ಅಂತ
ಮಾಡ್ಕೊಬಂದಿದ್ದಾರೆ, ಇಷ್ಟ ಬೇಡ.
ಅಂತಿದ್ಲವ
ಕುಡಿ.
ಯಾವ್ದೋ ಟಿವಿಲಿ.
ನೀರ್ಗಂಚ
ಅಯ್ ಓ ಕರ್ಗೈತೆ ಅಂತ ಕಣ.
ಏನಂತಾಳೆ? ಆವಾಗ ಬೆಳ್ಳಗಿರ್ಬೇಕೇನೋ.
ಎಮ್ಮೆ ಬಿರ್ನ ಬಗಿರೆ
ಟೇಸ್ಟ್ ಆಯ್ತು, ಪರವಾಗಿಲ್ಲ.
ಇವನು ಗಬ್ಬ ಮಾಡ್ತಿದ್ರು ಎಮ್ಮೆ.
ಚೆನ್ನಾಗಿಲ್ವಾ? ಎಮ್ಮೆ ತಬರ ಒಂದು ಹಾಲು ಕೊಡು ಅಂತದ.
ಅದಕ್ಕಾಗಿ ಅಲ್ಲಿ ನಿಮ್ಮ ಕೊಡುಗೆ ಇನ್ನೊಂದು ಎಮ್ಮೆ ಐತಲ್ಲ, ಅದ್ರ ತಕಾರ ಕಟ್ಟಿವಿ ನಿನ್ನೆ ಅದ.
ನಮ್ಮದು ಇವ್ರದಂಗೆ ಇರೋದು, ಎರಡು ಒಂದೇ ತರ ಅವೆ.
ಈಗ ನಾನೇನು ಮಾತಾಡ್ಕೊಂಡು ಇರಲ್ವಾ? ಒಂದ್ ತಕ್ಬಿಟ್ರೆ ಹಂಗಿರವು ಹೊರ್ಟಾಬಿಡು.
ಅಲ್ಲ, ನಮ್ಮದ್ರಂಗೆ ಇರೋದು ಇವ್ರದುವೆ.
ಹಂಗಲ್ಲ, ಅದು ಇನ್ನು ಗಬ್ಬನೇ ನಾಟಿ ಕೈ ಇದೆ ತಾನೆ ಇದ್ರಮ್ಮೆ ನಿಂತೈತಾ?
ನಾವು ಕೊಡ್ಸಿದ್ವಿ, ಇಟಿ ಕೊಡ್ಸಿದ್ವಿ ಇದ್ರ ಬಗ್ಗೆ.
ಇವು ಸಿಂಧಿ ಎಮ್ಮೆ ಬೇರೆ.
ಈಗ ಎಷ್ಟು ತಿಂಗಳ ಐತೆ? ನನ್ನ ಬೈತಾನೆ.
ಫ್ರೆಂಡ್ಸ್, ಇವಾಗ ಎಲ್ಲ ಮಲಗಿದ್ದು, ರೊಟ್ಟಿ ತಿಂದ್ಬಿಟ್ಟು ಇವಾಗ ಎದ್ದು ನಮ್ಮಮ್ಮ ನೈಟಿ ತಗೊಂಡು ಬಂದಿದ್ರು. ಅಲ್ಲಿಂದ ಹೊಸ ನೈಟಿನ ಸ್ಟಿಚ್ ಮಾಡ್ಕೋತಿದ್ದಾರೆ.
ಅದೊಂದು ಹೇಳು.
ವ್ಲಾಗ್ ಅಂದಮೇಲೆ ಇನ್ನೇನು ಹೇಳ್ತಾರೆ?
ಹ್ಞೂ, ಹೇಳು ಹೇಳು.
ಸವಿತಾ ನೋಡಿ. ಹಾಯ್ ಸವಿತಾ.
ಏನೇ?
ಏನವ ರಾಣಿ ಮರಾಣಿ ಏನವ?
ಏನೇ ಸವಿತಾ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದ್ದಾಳೆ ಫೇಸ್.
ಏನವ ರಾಣಿ ಮರಾಣಿ? ಏಯ್, ಆಡ್ಕೊಬೇಡ, ಎದ್ದೋಗಲ್ಲಿ.
ಅಯ್ಯ, ಫೇಸಲ್ಲಿ ಒಂದು ಬಂಗಿಲ್ಲ ಅಂತ ಹೇಳಿದ ಕಣೆ.
ಹೌದು.
ಇಲ್ಲ, ಇಲ್ಲಿ ಬಂದ ಒಂಚೂರು ದಪ್ಪ ಈಗ.
ಎಂಥದ್ದು? ಯಾರು?
ಮೀಡಿಯಮ್ ಕರೆಕ್ಟಾಗಿದೆ.
ಅಲ್ಲ ಮಮ್ಮಿ, ಅವಳ ಫೇಸಲ್ಲಿ ಒಂದು ಬಂಗಿ 40 ವರ್ಷ ಆಯ್ತಿಗಿ ನಂಗೆ.
ದಪ್ಪಾಗಿದ್ದೀನ?
ದೇವರಾಣಿ ದಪ್ಪ ಅದೇ.
ಜಗನಳ್ಳಿ ಬಂದ್ಮೇಲೆ? ಹಾಂ, ಜಗನಳ್ಳಿ ಬಂದ್ಮೇಲೆ ದಪ್ಪಾಗಿದ್ದೀರಾ?
ಸ್ವಲ್ಪ ದಪ್ಪದೆ, ಸಣ್ಣ ಆಗ್ಬಿಟ್ಟಿದೆ. ಹ್ಞೂ ಕಣಗೆ.
ಓ, ಹಂಗಾರೆ ನಮ್ಮ ಮುಳುಗೋಯ್ತು.
ಮಡ್ರಾಸ್ಗೆ ಹೋಗಿದ್ಯಾ?
ಹಂಗಾರೆ ನಮ್ಮ ಮುಗ್ಲೇರ ಸರಿ ಅಲ್ಗೋಯ್ತೀನಿ ಕಣ.
ಆಯ್,
ಇಲ್ಲ, ಒಂದ್ ಸ್ವಲ್ಪ ಇದಕ್ಕೆ ಒಂಚೂರು ರೇಟ್.
ಈ ಫೇಸಲ್ಲಿ ಒಂದು ಏನು ಗೊತ್ತಾ ನೋಡಿ, ಪಿಂಪಲ್ ಇಲ್ಲ, ಒಂದು ಎಂಥದ್ದು ಕಪ್ಪುಗಿದ್ದಾಳೆ ಅಷ್ಟೇ, ಆದರೆ ತೀರಾ ಕರ್ಕಿ ಅಲ್ಲ, ಒಂದು ಬಂಗಿಲ್ಲ, ಪಿಂಪಲ್ ಇಲ್ಲ.
ಹ್ಞೂ, ಕರ್ಕಿನೇ ಕಣ್ರವ್ವ, ನಾನೇ ಇಲ್ಲ ಕೈ ನೋಡ್ರವ್ವ, ಗೊತ್ತಾಯ್ತೈತಿ
ಕೆಮ್ಮ.
ನೋಡಿ ಇವಳು ಕಲರ್ಗು ನನ್ನ ಕಲರ್.
ನನ್ನ ಮಗಳಿಗ
ಯಾವ
ಕುರಿ ಮಟನ್ ಕೆಮ್ಮಾಗುತ್ತೆ, ಕುರಿ ಮಟನ್ ಕೆಮ್ಮಾಗುತ್ತೆ.
ಹಾಂ, ನೋಡಿ, ಹುಡುಗಂಗೆ ರಾತ್ರಿಂದ ಆಗೈತು. ಕೆಮ್ಮೊಂದಿತ್ತಿಲ್ಲ ಕಣೆ.
ಮತ್ತು ನಮ್ಗೆ ಯಾಕಾಗಿಲ್ಲ?
ಮಕ್ಕಳಿಗೂ ನಿಂಗೆ ಒಂದೇ 40 ವರ್ಷದ ಆಂಟಿಗೂ
ಮಕ್ಕಳು ಎಲ್ಲ ಇದನ್ನು ಅದು ಹುಷಾರು.
ಏಯ್, ನಾವು ಅಜ್ಜಿನ ಅದಕ್ಕೆ 60 ವರ್ಷದ ಅಜ್ಜಿನು.
40 ವರ್ಷದ ಆಂಟಿಗೂ
ಅವಳಿಗೆ 40 ವರ್ಷ ಅಲ್ಲ. ಓ,
ಓನ್ಲಿ 35, ಓನ್ಲಿ 30.
35 ಕಣಿಗೆ, 30.
ಮಮ್ಮಿ, ನನಗಿಂತ ಮಮ್ಮಿ 5 ವರ್ಷ ಚಿಕ್ಕ, 6 ವರ್ಷ ಚಿಕ್ಕಳೆ ಮಮ್ಮಿ, ದೊಡ್ಡಳೆ ಮಮ್ಮಿ ಇವಳು.
ಯಾರು? ನನ್ನ ಮದುವೆಗೆಲ್ಲ ಸುಧಾ ಇದ್ಲು, ನಮ್ಮ ಇವಳಂಗೆ ಇತ್ತು ಇತ್ತು ಅಂದ್ರೆ ದಪ್ಪ
40 ವರ್ಷ ಅಲ್ವಂತ ಇವಳಿಗೆ.
ಈಗ 40 ವರ್ಷ ಆಗಿಲ್ದವ್ರೆ ಮಾಡ್ಸೈತಿ ಹಿಂಗೆ.
ಹೆಂಗ್ಸಾಗಿದ್ಲು. ನಮ್ಮ ಮಿಥುನಂಗಿದ್ಲು, ನಮ್ಮ ಮಿಥುನಂಗಿದ್ಲು. ಎತ್ತಾಳು ಮಾತ್ರ.
ಲೈ, 1988 ಒಂದು ಲೆಕ್ಕ ಹಾಕು ನೀನೆ, ಎಷ್ಟಾಗುತ್ತೆ?
ಅಯ್ಯೋ, ಬುರುಡೆ ಬುರುಡೆ ಮಾಡಿಸ್ಬಿಟ್ಟಿದ್ಲು ಕಣವ. ಇದು ಪೈಸಾ ಸಿಟಿ ಕಡ ಕಾಣೋದು ಇಲ್ಲ ಅಂತಾರ.
ಆವಾಗ ಜಾಸ್ತಿ ಮಾಡಿ.
ಯಾವಾಗಲೂ ಮಡೆ ಕೊಟ್ಟು ಕೊಡ್ತಾರೆ, ಹುಷಾರಿತ್ತು.
ಹುಷಾರು ಆಯ್ತಾ?
38 ವರ್ಷ, 38, 38 ಆಗಿಲ್ಲಲ್ವಾ?
ಗೊತ್ತಾಯ್ತು. ಆಯ್ತು ಆಯಿತು.
38 ಆಗಿಲ್ಲ,
ಅಯ್ಯ, ವಯಸ್ಸಾಗ ಈಗ ಸುಳ್ಳು ಹೇಳ್ಬಾರ್ದು, ಆಯುಸ್ ಕಮ್ಮಿ ಆಗುತ್ತೆಮ್ಮ.
32,
ಏನು?
38.
ಕೆಮ್ಮಾಗೋಯ್ತು.
ಆಗಲಿ ಬುಡಗಿ, ಇನ್ನೇನು ಮಾಡೋಕ್ಕಾಗತ್ತೆ? ನಿನ್ನ 20 ವರ್ಷದ ಹುಡುಗಿಗೂ ನನಗೆ ಒಂದೇ ಇದೆ.
ನನಗೆ 20 ವರ್ಷ ಅಲ್ಲ, ನಂಗೆ 29.
ಸಾಕು, ಆಫ್ ಮಾಡೋದು.
ಈಗ ಅಲ್ಲಿ 28 ವರ್ಷ ನಡೀತೈತೆ.
ಯಾರಿಗೆ 28?
ಅಲ್ವೇನೆ? 28 ಅಲ್ವಾ?
29,
93,
93.
95, 95. ನಾನು 93ರಲ್ಲಿ ಮದುವೆ.
ನಿಮಗೆ ಯಾರೋ ಒಬ್ಬರು ಇಬ್ಬರು ಕಮೆಂಟ್ ಮಾಡಿದರು, ಏಜ್ ಎಷ್ಟು, ಮಕ್ಕಳೆಷ್ಟು ಅಂದ್ಬಿಟ್ಟು. ನನಗಿಬ್ಬರು ಮಕ್ಕಳು. ನನಗೆ ಏಜ್ ಎಲ್ಲ ಹೇಳ್ಬಾರ್ದು ಅಂತಾರೆ. ಯಾಕೆ ಹೇಳ್ಬಾರ್ದು ಅಂತಾರೆ ಲೇಡೀಸ್ ಏಜು? ಏನಪ್ಪ, ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನಾನು ಹೇಳ್ಕೊತಾ ಇದ್ದೀನಿ. ನಾನು 95 ಡೇಟ್ ಆಫ್ ಬರ್ತು. ನನಗೆ 29 ಇಯರ್ಸ್ ನಡೀತಾ ಇದೆ. ನನಗೆ 29 ಇಯರ್ಸ್.
ಹ್ಞೂ, ಸಣ್ಣ ಹುಡುಗಿ ಗೊಣ್ಣೆ ನೀನು ಕುರ್ಸ್ಕೊಂಡು ಹೋಗೋಳು. ಒಂದು ಸಣ್ಣ ಚೊರಿಗೆ ನೀರು ಹೊತ್ಕೊಂಡು. ಅಯ್ ಬಗಿಲಿ ಮಕ್ಕಳಿಗೆ ಗೊಣ್ಣೆ ನೋಡು, ಗೊಣ್ಣೆಯ ನೀವು ನಾನು.
ಯಾರು? ಸದ್ದಿ ಪುಡಿಗೆ ಸದ್ದಿ ಪುಡಿ
ವಚಿದಾಗತ್ತಲ್ಲ ಅಣ್ಣ.
ನಾನು ಹೆಂಗಿದೆ ಇವಾಗ?
ಚೆನ್ನಾಗಿದೆ, ಒಳ್ಳೆ ಕುಂದಕ್ಕೆ ಸಣ್ಣ ಚೆನ್ನಾಗಿದೆ. ಸಂದೀಪನಂತೂ ಜಿಟ್ಟಿ
ಸಣ್ಣಕ್ಕಿತ್ತಿಲ್ಲ, ಗುಂಡ್ ಗುಂಡಗಿದ್ಲು.
ಗುಂಡು ಗುಂಡು ಚೆನ್ನಾಗಿದ್ರು ಒಟ್ಟಿ. ನಾನು ಸಂದೀಪನಂತೂ ಚೆನ್ನಾಗಿ ರೇಗಿಸಿಟ್ಟಿದ್ದೀನಿ ನಿನ್ಗೆ ನಾನು.
ಹೌದಾ?
ಮಮ್ಮಿ, ಅಮ್ಮ ಅಮ್ಮ ದೇವಕ್ಕಮ್ಮ ಅಮ್ಮ ಅನ್ನೋದು.
ಕಾಲಲ್ಲಿ ಕರಿಯಪ್ಪನೂ ಹಂಗೆ ರೇಗ್ಸೋದು ಇವ್ರನ್ನ. ಏ ಗೊಂಡೆ ಸುರ್ಕಿರ ಈಗಲೂ ಹಂಗೆ.
ಈಗಲೂ ಹಂಗೇನದು ಅಯ್ಯ ಗಣೇಶರ್ಕಿ ನಾನು ಗೊಣ್ಣೆ ಸುರಿಸ್ತಿದ್ನಾ?
ಗೊಂಡೆ
ಸುಮ್ಮನೆ ಹೇಳೋದಷ್ಟೆ.
ಸ್ಕೂಲಿಂದ ಬ್ಯಾಗ್ನ ತಕೊಂಬಂದ್ರೆ ನಿಮ್ಮನೆ ಆಸೆ ಬರೀನ ಸಣ್ಣ ನೋಡ್ಕೊಂಬರ್ರಿ. ಯಾವಾಗ ಎರಡರಲ್ಲಿ ಯಾವಾರ ಒಂದು ಅವು ಇರ್ತವೆ ಜೊತೆಯಲ್ಲಿ ಐತಲ್ಲ. ಏಮಿ, ನಂದೊಂದು ನೈಟಿ ಮಾಡ್ಕೊಡೆ.
ಎಲ್ಲ ತಂದಿದ್ಯಾ?
ಹೇಳಿ ಬರೀ ನಾವು.
ತಂದಿದ್ಯಾ?
ಹ್ಞೂ.
ಎಲ್ಲಿಗೆ?
ಐತಿ ನೋಡಿ ಏನು.
ಆಂಟಿಗೆ ಹುಷಾರಿರಲಿಲ್ಲ, ಹಾಗಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದ್ದೀನಿ. ಇಲ್ಲೇ ನಮ್ಮೂರ ಹತ್ರ ಉದಯಪುರ ಅಂತ ಇದೆ. ಸೊ ಲಾಸ್ಟ್ ಎಲ್ಲ ವ್ಲಾಗಲ್ಲೂ ಹೇಳ್ತಾ ಇರ್ತೀನಿ ನಾನು, ಅದೇ ಹಾಸ್ಪಿಟ್ಲು ಕರ್ಕೊಂಡು ಬಂದೆ ಇವಾಗ. ಸೊ ಹಾಸ್ಪಿಟ್ಲಿಗೆಲ್ಲ ತೋರಿಸಿದಾಯಿತು, ಟ್ಯಾಬ್ಲೆಟ್ಸ್ ತೊಗೋತಾ ಇದ್ದಾರೆ. ಗೋಬಿ ತಿನ್ನೋಣ ಅಂತ ಅಂದ್ಬಿಟ್ಟು, ಹುಷಾರಿಲ್ಲ ಅಂತಂದರೆ ಅವ್ರಿಗೆ ಪಕ್ಕೆ ನೋವು ಆಯಿತು. ಸೊ ಹಾಗಾಗಿ ಇವಾಗ ತೋರಿಸ್ಕೊಂಡು ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಗೋಬಿ ತಿನ್ನೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಗೋಬಿ ತಿನ್ನೋಣ ಅಂತ ಫೋನ್ ಸರಿಯಾಗಿ ಬಿತ್ತು ಕೆಳಗಡೆ. ಮಳೆ ಬರಂಗಾಗೈತೆ, ಗಾಳಿ ಉಸಿ ಬೀಸ್ತಾ ಇಲ್ಲ. ಮಳೆ ಬಂತು ಮನೆಗೆ ಹೋಗಿ ಸೇರ್ಕೋಬೇಕು. ಫ್ರೆಂಡ್ಸ್, ಇವಾಗ ಮನೆಗೆ ಬಂದು ಕಾಫಿ ಇಟ್ಟಿದ್ದೀನಿ.
ಹ್ಯಾಪಿ ಫ್ರೆಂಡ್ಸ್.
ಬೆಳಗ್ಗೆ ರೊಟ್ಟಿ ತಿಂದಿರೋದು ಎಲ್ಲ ಮಲ್ಕೊಬಿಟ್ಟಿದ್ದು, ಹಾಗಾಗಿ ಅಡುಗೆನೂ ಮಾಡಿಲ್ಲ ಮಧ್ಯಾಹ್ನದಾಗ.
ಈಗ ಹೇಳಿಸ್ತೆ ಬಂದು ನಾನು ಇವಾಗ ಹೇಳಿಸ್ತೆ ಫ್ರೆಂಡ್ಸು.
ಹುಸಿ ಹೇಳಿಸಿಲ್ಲ.
ನಿದ್ದೆ ನಿದ್ದೆ ಹಂಗೆ ತಿನ್ನು ಬೆಳ್ಕೊ ತರಕ್ತಾಳು ಏನ್ ಮಾಡ್ತಾಳು ಹೋಯ್ತಾರ.
ಕಡೆ ಕಾಬ್ರಿಯ
ಅದರಿಂದ ಉಡಲ್ಲ ನಾನು.
ಹೈ
ಏ ಹೋಗೆ ಹೋಗ, ಅರ್ಜೆಂಟ್ ಆಗಿದ್
ಹೇಗೆ ಎಲ್ಲೋ ಇಕ್ಕೊಂಡೆ?
ಇಲ್ಲಿ ಬ್ಯಾಗ್ ನೋಡು.
ಮಲ್ಕೋಗು.
ನೆಂದಿತ್ಲು ಹಂಗೆ ನಾನು ತೊಡೆ ಮೇಲೆ ಕೂತ್ಕೊಂಡಿದ್ದೀನಿ ಅಲ್ಲೇ.
ಅರ್ಜೆಂಟ್ ಆದ್ರೂ ಸುಮ್ಮನೆ ಐತೆನ ಕಣ ಅದು.
ಏನಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಕೂತ್ ಕೂತು ನಿಂತು ಹಿಂಗುಯ್ತಲ್ಲ ಯಾಕಂದ್ರೆ.
ಏ ತೋರ್ಸು.
ಏಳಲ್ ತಾನೇ, ಏಳಾಳು ರಿಸರ್ಚ್ ಮಾಡ್ತೀನಿ ಅಂತ.
ಈ ತಿಂದೋಗಣ ಅಂತ ಸುಮ್ಮನಿದ್ದೆ ಅದು ಅಷ್ಟೊತ್ತಿಗೆ ಕಂಟ್ರೋಲ್ ಆಗಿಲ್ಲ.
ಅವಳು ಅವತ್ತ ನೆಂಟಲ್ ಸಂಜು ಹೆದರಿಕೆ ಬಿಟ್ಟಾಳ.
ಹ್ಞೂ ಕಣೆ, ಇಲ್ಲೇ ಉಳ್ಕೊಂಡು.
ಆಕೆ ಮೇಲೆ ಹೋದಾಳೆ, ಹಾಸಿಗೆ ಮೇಲೆ.
ಸಿಕ್ತಾ ಹಾಲು ಕೊಡು ಆಂಟಿ.
ಇದೊಂದಿತ್ತು, ಅದು ಬುಟ್ಟಿ ಒಳಗಿತ್ತು.
ಯಾವುದು ಒಂದೊಂದು ಇಂಚ್ ಇಡ್ಸಿರ್ ಸಾಕಲ್ವ ಸಂಜೆ? ಇಂಚ.
ಒಂದು ಎರಡು ಕಡೆ ಒಂದು ಇತ್ತೆ ಜಾಸ್ತಿ ಐತೈತಿ.
ಸಕ್ಕರೆ ಹಾಕಿದ್ನಾ?
ಚೂರು ನೆಕ್ ನೋಡವ, ಹಾಕಿಲ್ವಾ? ಏ, ಬಡ್ಡಿ ಮಗಂದ.
ಉಪ್ಪಿಗಿಂತ ರುಚಿ ಇಲ್ಲ, ಸಕ್ಕರೆಗಿಂತ ಟೇಸ್ಟ್ ಇಲ್ಲ.
ದುಡ್ಡು ನೋಡ್ಬಿಟ್ಟೆಲ್ಲ ಸಿದ್ದರಾಮಯ್ಯನ ಕಡೆ ಕೊಂಟುಬಿಟ್ಟೆ ವಾ.
ನನಗೇನು ಬಂದಿತ್ತ, ನಿಮಗೆ ಬಂದಿರೋದು?
ಅಲ್ಲ ಕಣ್ಲೆ, ನಾ ಕಡೆಗೆ ಅಯ್ಯೋ ಈಗ ಬಂದ್ಬಿಡ್ತಲ್ಲ, ಈ ನರಿ ಹಾಕ್ಬಿಟ್ನಲ್ಲ ಅಂತ. ಸಿದ್ದರಾಮಯ್ಯ ನಾ ನಿನ್ನ ನಂಬಿದೆ.
ಹಾಡಿದ್ದವೇ ಹಾಟಿಗೆ ಸಿದ್ದರಾಮಯ್ಯ ನಿನ್ನ ನಂಬಿದೆ, 2000 ಕೊಡ್ತೀಯ ಅಂತ ನಂಬಿದೆ. ಆವಾಗ
ಸಿದ್ದರಾಮಯ್ಯಂಗೆ ಫೋನ್ ಮಾಡಿ ಹೇಳಿ, ಸಂಜು ನಿನ್ನೊಂದು ಅಕೌಂಟ್ ಐತೆ, ಆ ನಂಬರ್ಗೆ 2000 ದುಡ್ಡು ಹಾಕಕ್ಕೆ ಹೇಳಿ. ಆಯ್ತಾ ಫ್ರೆಂಡ್ಸ್?
ನಮ್ಮ ಯಜಮಾನ್ರಿಗೆ ಹೋಗ್ತೈತಲ್ಲ ಅದು 2000 ರೂಪಾಯಿ ದುಡ್ಡು, ಅದನ್ನ ಬ್ಯಾನ್ ಮಾಡಿಸ್ಬಿಡಿ. ನಾನು ನನ್ನ ಅಕೌಂಟ್ ನಂಬರ್ ಕೊಡ್ತೀನಿ, ಅದಕ್ಕೆ ಹಾಕಿ ಸಿದ್ದರಾಮಯ್ಯ ಅಂಕಲ್.
ಬೇಡ ಸಿದ್ದರಾಮಯ್ಯ ಅಂಕಲ್.
ಕೇಳಿಸ್ತೇನೋ.
ಇವ್ರು ಬಂದು ನಮ್ಮ ಅಮ್ಮಂಗೆ ಹಾಕಿ 100 ಲಕ್ಷ.
ಓ.
ಅವ್ರ ಅಮ್ಮಂಗೆ ಹಾಕ್ಬಿಟ್ರೆ ನೋಡಿದೆ ಮತ್ತೆ.
ಐಫೋನ್ ಏನ್ ಮಾಡ್ತಿದ್ದಿಲ್ಲ ಸಂಜೆ?
ಹಾಲು ಕುಡಿತಿರ್ಲ?
ಒಂದೊಂದು ಇಂಚ್ ಹಾಕಿದ್ರೆ ಸಾಕಲ್ವನೇ? ಒಂದೊಂದು ಇಂಚ್ ಇಡ್ಸಿದ್ರೆ.
ಕಮ್ಮಿ ಇಡ್ಸಿ, ನಾನ್ ಜಾಸ್ತಿ ಹಿಡಿದ್ಬಿಟ್ಟದು.
ಒಂದೊಂದು ಇಂಚ, ಅರ್ಧ ಇಂಚ, ಒಂದು ಅರ್ಧ ಇಂಚ್ ಇಡ್ಸೋಣಲ್ವಾ? ಹಾಕೆ ನೋಡ್ತೀನಿ ತಡಿ, ತೊಗೊಳ ಫಸ್ಟ್ ಅಲ್ವಾ? ಹೆಂಗೆ?
ಒಳಗಿದ್ದೆ ಹೊಡ್ದೆ.
ಏನ್ ಚೆನ್ನಾಗಿಲ್ಲ, ಎಲ್ಲಿ ಚೆನ್ನಾಗಿತ್ತು ಇಡ್ತಿ ಬಿಡೆ, ಬಿಟ್ರೆ ಬೇಕಾದ್ರೆ ಮನೆ ತುಂಬ ಸಾಕ್ತೀನಿ ನಿನ್ನವೇ ಆಯ್ತು ಮನೆ ತುಂಬ.
ಇಷ್ಟವೇ ಬಟ್ಟೆ.
ಮಕ್ಳಿಗೆ ಹಾಲು ಕೊಡು, ಮೂರು ಕೊಡು, ನಾಲ್ಕು ಕೊಡು.
ಸವಿತಾ ಮತ್ತು ಅಮ್ಮ ಇಬ್ಬರೂ ಇವತ್ತೇ ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೊರಟಿದ್ರು. ತುಂಬ ಬೇಜಾರಾಯಿತು ಕಳ್ಸೋಕ್ಕೆ. ಹಾಗಾಗಿ ಇನ್ನೊಂದು 2 ದಿವಸ ಬಿಟ್ಕೊಂಡು ಹೋಗಿರಂತೆ ಅಂದ್ಬಿಟ್ಟು ಹಿಂಸೆ ಮಾಡಿ ಉಳಿಸ್ಕೊಂಡೆ. ಅವ್ರು ಇರಲ್ಲ 2 ದಿವಸದವರೆಗೂ ಅಂತಂದರು. ಸರಿ ಆಯಿತು, ನಾಳೆ ಬೆಳಗ್ಗೆನೇ ಬಿಟ್ಬತ್ತೀನಿ ಅಂತ ಅಂದ್ಬಿಟ್ಟು ಉಳಿಸ್ಕೊಂಡೆ. ಯಾರಾದರೂ ನೆಂಟರು ತುಂಬ ಜನ ಇದ್ಬಿಟ್ಟು ಖಾಲಿ ಆಗಿಬಿಟ್ರು ಒಂದೇ ಸಲ ತುಂಬ ಬೇಜಾರಾಗುತ್ತೆ. ಸೊ ನನಗೆ ನೆಂಟರು ಮನೆ ತುಂಬ ನೆಂಟರು ಇರ್ಬೇಕು, ನನಗೆ ಖುಷಿ. ಹಾಗಾಗಿ ಉಳಿಸ್ಕೊಂಡೆ. ಇವಾಗ ಅಂತಲ್ಲ, ನಾನು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೂ ಹಾಗೇನೆ. ಹೆಂಗೆ ಅಂತಂದರೆ, ನಮ್ಮ ಮನೆಗೆ ಯಾರಾದರೂ ನೆಂಟರು ಬಂದರೆ ತುಂಬ ಫೋರ್ಸ್ ಮಾಡಿ ಉಳಿಸ್ಕೊತಾ ಇದ್ದೆ, ಇರಿ ಇವತ್ತೊಂದು ದಿವಸ, ಇರಿ ಇವತ್ತೊಂದು ದಿವಸ ಅಂತ ಅಂದ್ಬಿಟ್ಟು. ನಾವೇನಾದರೂ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅವ್ರನ್ನ ಇವತ್ತು ಇರಬೇಕು, ನಾವು ಬರೋವರೆಗೂ ಇರಿ, ಬರೋವರೆಗೂ ಇರಿ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೆ. ಹೋಯ್ತಾರೆ ಅಂತ ಅಂದ್ಬಿಟ್ಟು ಅವ್ರ ಚಪ್ಪಲಿ ಎಲ್ಲ ಔಸಿಡೋದು ಹಾಗೆಲ್ಲ ಮಾಡ್ತಾಯಿದ್ದೆ. ಸೊ ಹಾಗೆ ನನಗೆ ಏನಪ್ಪ ನೆಂಟರು ಏನಾದರೂ ಬಂದರೆ ಕಳ್ಸೋಕ್ಕೆ ಮನ್ಸು ಬರಲ್ಲ. ನಮ್ಮ ಅಮ್ಮನೂ ಅಷ್ಟೇ, ಒಂದು 2 ದಿವಸ ಇರೋಣಂತ ಬಂದರೆ ಒಂದು ವಾರದವರೆಗೂ 15 ದಿವಸದವರೆಗೂ ಇಟ್ಕೊತೀನಿ, ಕಳ್ಸೋದೇ ಇಲ್ಲ. ನಮ್ಮಮ್ಮ ಹಂಗೆ ಅಂತ ಇರ್ತಾರೆ, ನಿಮ್ಗೆ ಬಂದರೆ ಕಳ್ಸಲ್ಲ, ನಿನಗೆ ಅದೊಂದು ಹಿಂಸೆ ಅಂತ ಅಂದ್ಬಿಟ್ಟು. ಏನಪ್ಪ ನನಗೆ ಮನೆ ತುಂಬ ನೆಂಟರಿರಬೇಕು, ಸೊ ಖುಷಿ. ಇವಾಗ ಮಧ್ಯಾಹ್ನ ಏನೂ ಅಡುಗೆ ಮಾಡಿರಲಿಲ್ಲ, ಹಾಗಾಗಿ ಎಲ್ಲರಿಗೂ ಹೊಟ್ಟೆ ಹಸ್ವಾಗಿತ್ತು. ಟೀ ಮತ್ತು ಬಿಸ್ಕೆಟ್ನ ತಿಂತಾ ಇದ್ದೀವಿ. ಬೇಗನೆ ಅಡುಗೆ ಮಾಡಬೇಕು. ಇವತ್ತು ನಾನು ಮತ್ತು ಅಮ್ಮ ಇಬ್ಬರೂ ನಾನ್ ವೆಜ್ ತಿನ್ನಲ್ಲ, ಎಲ್ಲರೂ ತಿಂತಾರೆ. ಹಾಗಾಗಿ ನಮ್ಮಿಬ್ಬರಿಗೆ ಸಪ್ರೇಟ್ ಸಾಂಬಾರು ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಆಂಟಿ ನಾನೇ ಮಾಡಿದ್ದೀನಿ ಬಾ ಕೊಡ್ತೀನಿ ಅಂತ ಅಂದರು. ಇನ್ನಿಬ್ರಿಗೆ ಏನು ಮಾಡೋಕೆ ಹೋಗ್ತೀಯಾ ಅಂತ. ಹಾಗಾಗಿ ಆಂಟಿ ಇವತ್ತು ಹಾಲು ಪಜ್ಜಿ ಮಾಡಿದ್ದಾರೆ. ನನಗೆ ಅಷ್ಟು ಇಷ್ಟ ಆಗಲ್ಲ ಪಜ್ಜಿ ಗಿಜ್ಜಿ ಎಲ್ಲ. ಇಬ್ರಿಗೆ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಅದನ್ನು ಇಸ್ಕೊಂಬರ್ಬೇಕು. Aunty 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 ನೀನು ಬಿತ್ತಾ?
ಸೋಪಿನ ಬಾಟ್ಲೆಲ್ಲ ಬೀಳ್ಸಿದ್ನಲೇ.
ಲೈಟ್ ಹಾಕಿ, ಲೈಟ್ ಹಾಕಿ, ಲೈಟ್ ಹಾಕಿ, ಲೈಟ್ ಹಾಕಿ.
ಗಜ್ಜೆ ಮಾಡಿ ಮಾಡಿ ಇಲ್ಲಿ. ಏ, ಇದನ್ನ ಹಾಕಣ.
ಹಾಕಿ. ಫ್ರೆಂಡ್ಸ್, ಇವಾಗ ಆಂಟಿ ಮನೆಗೆ ಬಂದು. ನಮ್ಮನೆ ಪಾತ್ರೆ ಎಲ್ಲ ಆಂಟಿ ಮನೇಲೆ ಅವೆ. ಅದು ಯಾವಾಗ ಹೊತ್ಕೊಬಂದು ಇಟ್ಟಿದ್ರೋ ಗೊತ್ತಿಲ್ಲ.
ಎಲ್ಲಿ? ಎಲ್ಲವಲ್ಲ.
ಅಲ್ಲಿ ಇವಳು ಯಾಕೆ ಬಂದು?
ಬಾಕ್ಸ್ ಐತೆ. ಇಲ್ಲಿ ಮರೆಯಕ್ಕೆ.
ವಿಡಿಯೋ ಎಡಿಟಿಂಗ್ ಇದೆ, ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡ್ ಮಾಡಬೇಕು. ಹಾಗಾಗಿ ನೋಡಿ ಹೋದ್ರೆ ಸರಿ, ಅಲ್ಲಿ ಗಲಾಟೆ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ. ವಿಡಿಯೋ ಎಡಿಟ್ ಮಾಡೋಕ್ಕಾಗಲ್ಲ.
I, ಮನೆಗೆ ಹೋಗಿಲ್ಲ.
ಮನೆಗೆ ಹೋಗಿ, ಮನೆಗೆ ಹೋಗು.
ಮನೆಗೆ ಹೋಗಿ. ಇಲ್ಲ.
ಇಬ್ರು ಹೋಗಿ, ಇದು ಹೋಗವಾ, ಹೋಗ
ಅಮ್ಮ ಕಕ್ಕ ಮಾಡ್ತೀಯಲ್ಲ.
ಮನೆಗೆ ಹೋಗಿ ಮಾಡು.
ಹೋಗವ.
ಹೊಲ.
ವಿಡಿಯೋ ಎಡಿಟಿಂಗ್ ಮಾಡಬೇಕಾಯ್ತು. ಹಾಗಾಗಿ ನಮ್ಮ ಮನೇಲಿ ಗಲಾಟೆ ಜಾಸ್ತಿ ಅಂತ ಅಂದ್ಬಿಟ್ಟು ಆಂಟಿ ಮನೆಗೆ ಬಂದು ಸೈಲೆಂಟಾಗಿರುತ್ತೆ ಅಂದ್ಬಿಟ್ಟು. ಆಂಟಿ ಬಾಗ್ಲಾಕಿ ಸಿಲ್ಕನ್ ಹಾಕ್ಬಿಡಿ, ಯಾವ ಬರೋಂಗತಿ ಮಕ್ಕಳು.
ಚಿಲ್ಕನ ಹಾಕ್ಬಿಡ್ತೀನಿ. ತಿನ್ಬಾರ್ದು.
ಫ್ರೆಂಡ್ಸ್, ಎಡಿಟಿಂಗ್ ಎಲ್ಲ ಆದಮೇಲೆ ಮತ್ತೆ ಸಿಗ್ತೀನಿ.
ಬಿಡು ಹೇಳ್ಬಿಡು, ಅದು ಸುಮ್ಮನೆ ಬೆಟ್ಟಿದ್ದು.
ತುಂಬ ಬಟ್ಟೆ ಇದ್ದವು, ಎಲ್ಲನೂ ಫೋಲ್ಡ್ ಮಾಡಿ ಇಡ್ತಿದ್ದಾರೆ.
ಇದು
ಅದು ಹೊಸ ಬಟ್ಟೆನೇ, ಅದು ಹಳೆ ಬಟ್ಟೆ. ಬಟ್ಟೆ ಫೋಲ್ಡ್ ಮಾಡ್ಬೋದು, ಜಾಸ್ತಿ ಇದ್ದಾಗ ತೆಗ್ದಿಡದೆ ಒಂಥರ ಹಿಂಸೆ.
ಅತ್ತೆಗೆ ಮೂಲಿ ಬರ್ಬಾರ್ದು ನಾವು.
ಅವ ನಿದ್ದೆ ಬರ್ತೈತೆ.
ಮಮ್ಮಿ, ಆ ಸೋಫಾ ಸೆಟ್ ಕವರ್ ತಳಗಿ.
ಯಾಕೆ ಊಟ ಮಾಡಕ್ ಬೆಳಗ್ಗೆ
ನಾನು ಅಡುಗೆ ಮಾಡ್ತಾ ಇದ್ದೀನಿ, ಇವರು ಬಟ್ಟೆ ಫೋಲ್ಡ್ ಮಾಡ್ತಿದ್ದಾರೆ. ತಲೆ ನೋಯ್ತೈತೆ. ಮಕ್ಳಿಗೆ ಊಟ ಮಾಡಿಸ್ಬಿಟ್ಟು ಮಲ್ಸ್ಬಿಟ್ರೆ ನೆಮ್ಮದಿ ನಮಗೆ.
ಮೇಲೆಲ್ಲ ಬಿದ್ದು ಒಳಗಿಲಿ.
ಈ ಮಕ್ಕಳಿಗೆಲ್ಲ ಅಪ್ಪ ದೇವರೇ ತಲೆನೋವು. ಕಿತ್ತಾಡ್ತವೆ ಯಾವಾಗಲೂ, ಜೋರಾಗಿ ಕಿರ್ಚ್ತವೆ, ಅರ್ಚ್ತವೆ, ಎಷ್ಟು ಹೇಳಿದ್ರು ಕೇಳಲ್ಲ. ಯಪ್ಪ ಯಪ್ಪ ಯಪ್ಪ, ನಾವೆಲ್ಲ ಹೆಂಗೆ ಆಡ್ತಿರ್ಲಿಲ್ಲ. ನಾವು ಆಡ್ತಿದ್ವಾ
ನೀವ್ ಆಡ್ತಿತ್ತಿಲ್ವಾ?
ಹಿಂಗೆ ಈ ಥರ? ಬಾಳೆಹಣ್ಣೆಲ್ಲ ಕರ್ಗೋಗಿವೆ,
ಬಾನಿಸಲು
ಎಷ್ಟೊಂದು ಬಾಳೆಹಣ್ಣೆಲ್ಲ ವೇಸ್ಟ್ ಆಯ್ತು.
ಚಿಕ್ಕಿ ಅವ್ವ,
ಅಪ್ಪ, ಇವು ಊಟ ಮಾಡಿ, ಏಯ್
ಚಿಕ್ಕಿ ಅವ್ವ.
ಇವು ಊಟ ಮಾಡಿ ಮಲ್ಕೊಬಿಟ್ರೆ ಸಮಾಧಾನ ನಮಗೆ.
ಕುಂಡಿ ಯಾರು? ಕುರುಡಿ ಯಾರ? ಕುರುಡಿ
ನಾನು
ಎಂತ ಜಾಸ್ತಿ ಪೆಲ್ಲೈತೆ.
ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಮಾಡ್ಬಿಟ್ಟು ಕುತ್ಕೊಂಡಿದ್ದೀವಿ, ಟಿವಿ ನೋಡ್ತಿದ್ದಾರೆ.
ಏಳು.
ಏ ಹುಡುಗಿ ಧಾರಾವಾಹಿಗೆ ಹಾಕೊಂಡವ್ರಾ?
ಯಾವ ಹುಡುಗಿ?
ಅದು ರೀಲ್ಸ್ ಮಾಡೋದೇ ಇದು ನಮ್ಮಮ್ಮಷ್ಟು ಫಸ್ಟ್ ಅಲ್ಲಿ ಬರೋದಲ್ಲ.
ಫಸ್ಟ್ ಸ್ಟಾರ್ಟಿಂಗ್
ಹೊಸಿ ಚುರುಕು ಮಾತಾಡಲ್ಲ ಅದು.
ಇದ್ರಲ್ಲಿ ಅತ್ತೆ ಮಾತೇ ನಿಂತಾಗ್ಯಾವ.
ಯಾಕೆ?
ಮುಗಿ.
ಓ, ಜಾಸ್ತಿ ಮಾತು ಅಂತ.
ಈ ಕಡವ ಹೊಡಿದ್ದಿ.
ಕರ್ಗೋಗಿರೋ ಬಾಳೆಹಣ್ಣವೇ ಕಣವಲ್ಲ ಹಿಡಿತಿ.
ಏ ಆಂಟಿ ನೋಡಲ್ವಾ?
ನೋಡ್ಕಲ್ಲ.
ಅಯ್ಯೋ, ಇಲ್ಲಿ ಗುಳ್ಳೆಗಳು ಹೆಂಗಾಗೆ ಹಣೆ ಮೇಲೆ.
ಇವ್ ದ್ರಾಕ್ಷಿ ಅಂದ್ಬಿಟ್ಟಾಗ್ಬಿಡ್ತೀಯಲ್ಲ ಅವಯ್.
ಚಂದ್ರಿ ಹಂಗೆ ಹಂಗಂದ್ರೆ ಅದಕ್ಕೆ ಕೇಳೋರು.
ಅಲ್ಲಿ ದ್ರಾಕ್ಷಿ ಹಣ್ಣು ತಕೊಟ್ಟೆಲ್ಲ ಸಂಜೆ ಕರೆ ದ್ರಾಕ್ಷಿ.
ಇಲ್ಲಿ ಇಲ್ಲಿ.
ಈಗ ಸುಡ್ತೈತ್ ಕಣವ.
ಏ, ಎಣ್ಣೆ ಉಣಿಸಾನೆ. ಆ ಹುಡುಗ ಎದ್ರಲ್ಲ ನೋಡಿ.
ಕರ್ಗೋಗಿರೋ ಒಂಚೂರು,
ಸುಡ್ತತ್ ಹೋಗು.
ಬರ ಇಲ್ಲಿ.
ಕರ್ದೋಗಿರೋ ಒಂಚೂರು ಬಾಳೆಹಣ್ಣವೇ ಕಡವ ತತ್ತೀರಿ.
ನೋಡಿದಿ ಇಲ್ಲಿ.
ಸೀಳ್ಬಿಟ್ಟಿರೋದು ಒಂದು ಕಾಯಿ ಐತೆ ಕಡವ ತತ್ತಿ ಪಡಿತಿದ್ದಿ ನಿಂಗೆ.
ಹಾ, ಇಲ್ಲ ನೋಡ ಇಲ್ಲಿ.
ಅಲ್ಲಿ ನೋಡು, ಅದು ಕಂಡ್ಬಿಡ್ತೈತೆ.
ಇಲ್ಲಿ.
ಪಾಪ ಅಲ್ಲ, ಗಿಣಿ ಹೆಂಗ್ ಮಾತಾಡ್ತೈತೆ.
ಮಮ್ಮಿ, ಸೌಂಡ್ ಕಮ್ಮಿ ಕೊಡು. ಏ ಇರ, ಎದ್ದಳ ಇಲ್ಲಿ. ಇಲ್ಲಿ ನೋಡು, ಇಲ್ಲಿ ಇಲ್ಲಿ ಇಲ್ಲಿ.
ಅಯ್ಯೋ, ಇವು ಸೌಂಡ್ ಕಮ್ಮಿ ಕೊಡು, ಒಳ್ಳೆ ಹ್ಯಾಪಿ.
ಹಾಂ, ಖಾರ ರುಬ್ಬದು ಹಿಂಗೆ.
ಹಾಂ, ಅವೇ ತಲೆ ಸುತ್ತದೆ. ಮನೆಗೆ ಹೋಗ್ಲಾ?
ಇಬ್ರಾಳು ಕಾಣಂಗ್ ಮಾಡು.
ಓಕೆ ಫ್ರೆಂಡ್ಸ್, ಇಷ್ಟನ್ನೇ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಅದೃಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.